ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲುವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲುವರೆಗೂ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಲೇಬೇಕು, ನ್ಯಾಯ ಬೇಕು. ಬೇಕೇ ಬೇಕು. ಸಮಾನ ಕೆಲಸಕ್ಕೆ ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ ಹೋರಾಟ
ಎಲ್ಲಿವರೆಗೆ ಹೋರಾಟ?
ಹೋರಾಟ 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 ಹೋರಾಟ. ಕೆಲಸಕ್ಕೆ ಸರಿಯಾದ ಸಂಬಳವಿಲ್ಲ. ನ್ಯಾಯ ಬೇಕು, ನ್ಯಾಯ.
ಅತಿಥಿ ಶಿಕ್ಷಕರನ್ನ ಕಾಯಂಗೊಳಿಸಲೇಬೇಕು. ಅತಿಥಿ ಶಿಕ್ಷಕರನ್ನ ಕಾಯಂಗೊಳಿಸಲೇಬೇಕು. ಮೆರಿಟ್ ಪದ್ಧತಿಯನ್ನ ಕೈ ಬಿಡಲೇಬೇಕು. ಮೆರಿಟ್ ಪದ್ಧತಿಯನ್ನ ಕೈ ಬಿಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಬೇಕೇ ಬೇಕು. ಮೆರಿಟ್ ಪದ್ಧತಿಯನ್ನ ಸರ್ಕಾರ ಈ ಕೂಡಲೇ ಕೈ ಬಿಡಲೇಬೇಕು. ಸೇವಾ ನಿರತರ ಮೇಲೆ ಅಧಿಕಾರವನ್ನ ಕೊಡಲೇಬೇಕು. ಬೇಕೇ ಬೇಕು. ಭಾರತ್ ಮಾತಾ.
ನ್ಯಾಯಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಅತಿಥಿ ಶಿಕ್ಷಕರನ್ನು, ಅತಿಥಿ ಶಿಕ್ಷಕರನ್ನು, ಶಿಕ್ಷಕರನ್ನು
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನಮಗೆ ಭದ್ರತೆ ಕೊಡಿ, ನಮಗೆ ಭದ್ರತೆ ಕೊಡಿ ಎಂದು ನಮಗೆ.
ಹೋರಾಟ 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 ಹೋರಾಟ. ನೀಡಿ ನೀಡಿ ವೇತನ ನೀಡಿ, ತಿಂಗಳಿಗೊಮ್ಮೆ ವೇತನ ನೀಡಿ, ನೀಡಿ ನೀಡಿ ವೇತನ ನೀಡಿ, ತಿಂಗಳಿಗೊಮ್ಮೆ ವೇತನ ನೀಡಿ. ಇಳಿಸಬೇಡಿ ಇಳಿಸಬೇಡಿ, ಗುರುಗಳನ್ನು ಬೀದಿಗಿಳಿಸಬೇಡಿ, ಇಳಿಸಬೇಡಿ ಇಳಿಸಬೇಡಿ, ಗುರುಗಳನ್ನು ಬೀದಿಗಿಳಿಸಬೇಡಿ. ಬೇಕಾಗಿದೆ ಬೇಕಾಗಿದೆ, ಗೌರವ ಶಿಕ್ಷಕ ಎಂಬುದು ಬೇಕಾಗಿದೆ, ಬೇಕಾಗಿದೆ ಬೇಕಾಗಿದೆ, ಗೌರವ ಶಿಕ್ಷಕ ಎಂಬುದು ಬೇಕಾಗಿದೆ. ಸರ್ಕಾರಕ್ಕೆ ಕಣ್ಣು ಇಲ್ಲ ಕಿವಿ ಇಲ್ಲ, ಅತಿಥಿ ಶಿಕ್ಷಕರ ಗೋಳು ಕೇಳೋರಿಲ್ಲ. ಸರ್ಕಾರಕ್ಕೆ ಕಣ್ಣು ಇಲ್ಲ ಕಿವಿ ಇಲ್ಲ, ಅತಿಥಿ ಶಿಕ್ಷಕರ ಗೋಳು ಕೇಳೋರಿಲ್ಲ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ. ಕೊಡಿ ಕೊಡಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬಂದು ಇಲ್ಲೆಲ್ಲ ಸೇರಿದ್ದೇವೆ. ನಮ್ಮ ಬೇಡಿಕೆಗಳು ಏನಂತ ಹೇಳಿದ್ರೆ, ಫಸ್ಟ್ ಹೇಳುವಂತ ಮೆರಿಟ್ ಪದ್ಧತಿಯನ್ನು ಕೈಬಿಟ್ಟು ಸೇವಾ ಹಿರಿತನಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಆನಂತರ ಮೆರಿಟ್ ಪದ್ಧತಿಯನ್ನು ಪರಿಗಣಿಸಬೇಕು. ಎರಡನೇ ಎರಡನೇದಾಗಿ ಹೇಳುವಂತ ನಮಗೆ ಸಹ ನಮ್ಮ ಕನಿಷ್ಠ ವೇತನವನ್ನು ಮೂವತ್ತು ಸಾವಿರಕ್ಕೆ ಏರಿಸಬೇಕು. ಅದೇ ರೀತಿಯಾಗಿ ಕೃಪಾಂಕವನ್ನು ನಮಗೆ ಕೊಡಬೇಕು. ಕಾಯಂ ಶಿಕ್ಷಕರ ನೇಮಕಾತಿ ಮಾಡುವಾಗ ವಯಸ್ಸು ಮತ್ತು ಅನುಭವದ ಆಧಾರದ ಮೇರೆಗೆ ನಮಗೆ ಅತಿಥಿ ಶಿಕ್ಷಕರಿಗೆ ಐವತ್ತು ಶೇಕಡ ಮೀಸಲಾತಿಯನ್ನು ಕಲ್ಪಿಸಬೇಕು. ಅದರ ಜೊತೆಗೆ ಆರೋಗ್ಯ ವಿಮೆಯನ್ನು ಕೂಡ ನಮಗೆ ಕಲ್ಪಿಸಬೇಕು. ಅದರ ಜೊತೆಗೆ ಏನಂತ ಸರ್ಕಾರಿ ಶಿಕ್ಷಕರಿಗೆ ಯಾವೆಲ್ಲ ಬೇಡಿಕೆ ಸೌಲಭ್ಯಗಳು ನೀಡ್ತಾರೋ ಅದೆಲ್ಲವನ್ನು ನಮಗೆ ಕೂಡ ನೀಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತೇವೆ.
ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ವತಿಯಿಂದ ನಮ್ಮ ಅತಿಥಿ ಶಿಕ್ಷಕರ ಸಮಸ್ಯೆಗಳು ಹಾಗೂ ಪರಿಹಾರವನ್ನು ಕುರಿತಾಗಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದಲ್ಲಿ ನಮ್ಮ ರಾಜ್ಯಾದ್ಯಂತ ಸುಮಾರು ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರು ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಆದರೆ ಸುಮಾರು ನಾವು ಹನ್ನೆರಡು ಹದಿಮೂರು ವರ್ಷಗಳ ಸೇವಾನುಭವವನ್ನು ಪಡ್ಕೊಂಡಿದ್ದೀವಿ. ನಮಗೆ ಇದುವರೆಗೂ ಕೂಡ ಯಾವುದೇ ಸೇವಾ ಭದ್ರತೆ ಆಗಲಿ, ನಮಗೆ ಒಂದು ಕನಿಷ್ಠ ವೇತನವಾಗಲಿ ನಮಗೆ ಇದುವರೆಗೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ನಾವು ಈ ಒಂದು ಸಂಕಷ್ಟದ ಸಂದರ್ಭದಲ್ಲಿ ನಮ್ಮ ಒಂದು ಬದುಕನ್ನು ನಡೆಸೋಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಿ ಇಂದಿನ ಸರ್ಕಾರ, ನಮ್ಮ ಆಡಳಿತ ಸರ್ಕಾರಗಳು ಏನಿದೆಯೋ ಈ ನಮ್ಮ ಸರ್ಕಾರಗಳು ನಮ್ಮ ಅತಿಥಿ ಶಿಕ್ಷಕರ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಈ ಸಮಸ್ಯೆಗಳಿಗೆ ಮುಖ್ಯವಾಗಿ ನಮ್ಮ ಪ್ರಮುಖ ಕೆಲವೊಂದು ಬೇಡಿಕೆಗಳಿದೆ. ಆ ಬೇಡಿಕೆಗಳು ಪ್ರಮುಖವಾಗಿ ಅತಿಥಿ ಶಿಕ್ಷಕರ ಒಂದು ನೇಮಕಾತಿಯಲ್ಲಿ ಮೆರಿಟ್ ಪದ್ಧತಿಯನ್ನ ಕೈ ಬಿಡಬೇಕು, ಸೇವಾ ಹಿರಿತನಕ್ಕೆ ಆದ್ಯತೆ ನೀಡಬೇಕು ಅಂತಕ್ಕಂಥದ್ದು. ಅದು ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತ ಏಳನೇ ಸಾಲಿನಲ್ಲಿ ಅದು ಪ್ರಸಕ್ತವಾಗಿ ಜಾರಿ ಆಗ್ಬೇಕು ಅಂತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ನಂತರ ಈ ಒಂದು ನಮ್ಮ ಕನಿಷ್ಠ ವೇತನ ಏನಿದೆ ಹತ್ತು ಸಾವಿರ ನಮ್ಮ ಒಂದು ಬದುಕು ನಡೆಸೋಕೆ ತುಂಬಾ ಸಂಕಷ್ಟ ಆಗುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಒಂದು ಈ ಒಂದು ಜೀವನವನ್ನು ನಿರ್ವಹಣೆ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಂಗಾಗಿ ಕನಿಷ್ಠ ಮೂವತ್ತು ಸಾವಿರ ವೇತನವನ್ನು ಜಾರಿಗೊಳಿಸಬೇಕು ಅಂತಕ್ಕಂಥದ್ದು. ಮತ್ತೆ ನಮಗೆ ಕನಿಷ್ಠ ಒಂದು ತಿಂಗಳಿಗೆ ಒಂದು ರಜೆಯಂತೆ ವರ್ಷದಲ್ಲಿ ಹನ್ನೆರಡು ರಜೆಯನ್ನ ಕೊಡ್ಬೇಕು. ಯಾಕಂದ್ರೆ ನಾವು ಕೂಡ ಮನುಷ್ಯರು, ನಮಗೆ ರಜೆ ಇಲ್ದೇನೆ ನಮ್ಮ ಸಂಕಷ್ಟವನ್ನ, ನಮ್ಮ ಸಮಸ್ಯೆ ಆದಾಗ ಹೇಗೆ ಬಸ್ ಬಗೆಹರಿಸ್ಕೊಳ್ಬೇಕು ಅಂತಕ್ಕಂಥದ್ದು ತುಂಬಾ ಒಂದು ಸಮಸ್ಯೆ ಅಂತಕ್ಕಂಥದ್ದು ನಾವು ನಿಮಗೆ ಗಮನಕ್ಕೆ ತರ್ತಾ ಇದೀವಿ. ಹಾಗಾಗಿ ನಮ್ಮ ಯಾವ ನಮ್ಮ ಅತಿಥಿ ಶಿಕ್ಷಕರ ಪ್ರಮುಖ ಸಮಸ್ಯೆಗಳು ಏನಿದೆ ಅದನ್ನ ನಮ್ಮ ಸರ್ಕಾರ ಈ ಕೂಡಲೇ ಗಮನಿಸಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸಬೇಕು ಅಂತೇಳಿ ಅತಿಥಿ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ನಂದಮೌರ್ಯ ನಾನು ಇಷ್ಟು ಮಾತುಗಳನ್ನ ಸರ್ಕಾರಕ್ಕೆ ಮನವಿಯನ್ನ ನಂದಮೌರ್ಯ ಅಂತೇಳಿ ಸರ್ಕಾರದ ಒಂದು ಸರ್ಕಾರಕ್ಕೆ ಈ ಮೂಲಕ ನಮ್ಮ ರಾಜ್ಯ ಸಂಘದ ವತಿಯಿಂದ ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ.
Okay okay sir, thank you.